ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡ ಕವಿತೆಯಲ್ಲಿ ಮುಖ್ಯವಾದ ಕವಿತೆಯ ವಿವರಣೆಯನ್ನು ತಿಳ್ಕೊಳ್ಳುವ ಘಟಕ ಎರಡರಲ್ಲಿ ತುಂಗಭದ್ರೆ ಎನ್ನುವಂತಹ ಕವಿತೆಯನ್ನು ವಿವರಣೆಯನ್ನು ತಿಳ್ಕೊಳ್ಳುವ. ತುಂಗಭದ್ರೆ ಎನ್ನುವ ಕವಿತೆಯನ್ನು ಬರೆದವರು ಕೆ ಎಸ್ ನರಸಿಂಹಸ್ವಾಮಿ. ತುಂಗಭದ್ರೆ ಕವಿತೆ ಐವತ್ತ ಮೂರು ಪುಟಕ್ಕೆ ಬನ್ನಿ. ಐವತ್ತ ಮೂರರ ನಂತರ ಘಟಕ ಎರಡು ಬರ್ತದೆ ನೋಡಿ. ಇಲ್ಲಿ ನಾಲ್ಕು ಕವಿತೆಯನ್ನು ಕಾಣ್ಬೋದು ಘಟಕ ಎರಡರಲ್ಲಿ. ಕಣಿವೆಯ ಮುದುಕ ಕವಿತೆಯನ್ನು ನಾವು ತಿಳ್ಕೊಂಡಿದ್ದೇವೆ. ಇವತ್ತು ತುಂಗಭದ್ರೆ ಕವಿತೆಯನ್ನು ತಿಳ್ಕೊಳ್ಳುವ. ಕೆ ಎಸ್ ನರಸಿಂಹ ಸ್ವಾಮಿ ನರಸಿಂಹಸ್ವಾಮಿಯವರು ಬರೆದಿರುವ ತುಂಗಭದ್ರೆ. ಈ ಒಂದು ಕವನದಲ್ಲಿ ಎಳೆಯ ಮಗುವಿನ ಮುಗ್ಧ ಸುಂದರ ಚಿತ್ರಣವನ್ನು ವಿವರಿಸ್ತಾ ಇದ್ದಾರೆ. ಎಳೆಯ ಮಗುವಿನ ಮುಗ್ಧ ಸುಂದರ ಚಿತ್ರಣವನ್ನು ಆಕರ್ಷಣೀಯವಾಗಿ ಇಲ್ಲಿ ವಿವರಿಸ್ತಾ ಇದ್ದಾರೆ. ಮಗುವಿನ ಚಲನವನಗ ವಲನಗಳು, ಹಾವಭಾವಗಳು, ಶಾರೀರಿಕ ಲಕ್ಷಣಗಳನ್ನು ಬಣ್ಣಿಸುವುದರ ಜೊತೆಗೆ ಕೌಟುಂಬಿಕ ಚಿತ್ರಣವನ್ನು ಒಂದು ವರ್ಷದ ಮಗು ತುಂಗಭದ್ರೆಯನ್ನು ಕೇಂದ್ರವಾಗಿಟ್ಟುಕೊಂಡು ತುಂಬ ಚೆನ್ನಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ಈ ಒಂದು ಕವಿತೆ ಒಂದು ಪುಟ್ಟ ಮಗು ತುಂಗಭದ್ರೆ ಎನ್ನುವಂತಹ ಒಂದು ಪುಟ್ಟ ಮಗುವಿನ ಬಗ್ಗೆ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ತುಂಗಭದ್ರೆ ಎನ್ನುವಂತಹ ಕವಿತೆಯನ್ನು ಬರೆದವರು ಕೆ ಎಸ್ ನರಸಿಂಹಸ್ವಾಮಿಯವರು. ತುಂಗಭದ್ರ ಕವಿತೆಯಲ್ಲಿ ಒಂದು ಪುಟ್ಟ ಮಗು ತುಂಗಭದ್ರೆ, ಅವಳ ಸಂಪೂರ್ಣವಾದ ಅವಳ ಚಲನವಲನಗಳು, ಹಾವಭಾವಗಳು, ಶಾರೀರಿಕ ಲಕ್ಷಣಗಳನ್ನು ಬಣ್ಣಿಸುವುದರ ಜೊತೆಗೆ ಕೌಟುಂಬಿಕದ ವಿಷಯ, ಒಂದು ಕುಟುಂಬದ ವಿಷಯವನ್ನು ಕೂಡ ವಿವರಿಸ್ತಾ ಇದ್ದಾರೆ. ತುಂಗಭದ್ರೆ ಕವನದ ವಸ್ತು ಏನು ಅಂದರೆ, ಪ್ರಮುಖವಾಗಿ ತುಂಗಭದ್ರೆ ಎನ್ನುವಂತಹ ಕವನದಲ್ಲಿ ಒಂದು ವರ್ಷದ ಎಳೆಯ ಮಗುವಿನ ಹಾವಭಾವಗಳು, ಚಲನವನ ಚಲ್ ಚಲನವಲನಗಳು, ಶಾರೀರಿಕವಾದ ಲಕ್ಷಣಗಳನ್ನು ಕವಿ ತುಂಬ ಸೊಗಸಾಗಿ ಚಿತ್ರಿಸಿದ್ದಾರೆ. ಸಾಂಸಾರಿಕ ಬದುಕಿನಲ್ಲಿ ತಂದೆ ತಾಯಿಯ ನಡುವೆ ಮಗು ಸಂತೋಷದ ಚಿಲುಮೆಯಾಗಿ ಮೂಡಿಬಂದ ಬಗೆಯನ್ನು ಇಲ್ಲಿ ಅವರು ವರ್ಣಿಸ್ತಾ ಇದ್ದಾರೆ. ತುಂಗಭದ್ರೆಯ ಆರೋಗ್ಯದ ಸೂಕ್ಷ್ಮತೆ, ಅಧಿಕಾರ, ಧೈರ್ಯ, ಮುಗ್ಧತೆ ಮುಂತಾದವು ಈ ಒಂದು ಕವನದಲ್ಲಿ ಮಿಳಿತವಾಗಿದೆ. ಈ ಕವನದಲ್ಲಿ ಒಂದು ವರ್ಷದ ಮಗು ತುಂಗಭದ್ರೆಯು ಕೇಂದ್ರ ಬಿಂದು ಆಗಿದ್ದಾಳೆ.
ಅವಳ ಆರೋಗ್ಯದ ಬಗ್ಗೆ, ತಂದೆ ತಾಯಿಯರ ಜೊತೆ ನಡೆದುಕೊಳ್ಳುವ ರೀತಿ ನೀತಿಗಳು, ಅವಳ ಧೈರ್ಯದ ಸ್ವಭಾವ, ಅವಳ ಮುಗ್ಧತೆ ಅವಳ ವಯೋಮಾನಕ್ಕನುಸಾರವಾಗಿ ಇಲ್ಲಿ ಪ್ರತಿಬಿಂಬಿತವಾಗಿದೆ. ಕೌಟುಂಬಿಕ ಜೀವನದಲ್ಲಿ ಏನೇ ಎಡರು ತೊಡರುಗಳಿದ್ದರೂ ಕೂಡ ಮಗುವಿನಿಂದ ಎಲ್ಲ ಕೂಡ ಶಮನವಾಗುತ್ತದೆ. ಇವರ ಕುಟುಂಬದಲ್ಲಿ ತುಂಗಭದ್ರೆ ಸಂತೋಷದ ಧೈರ್ಯದ ಚಿಲುಮೆಯಾಗಿ ಮೂಡಿಬಂದಿರುವ ಬಗೆಯನ್ನು ಕವಿ ತುಂಬ ಸೊಗಸಾಗಿ ಚಿತ್ರಿಸಿದ್ದಾರೆ. ಒಂದು ಮಗುವಿನ ಬಗ್ಗೆ ಇಲ್ಲಿ ಹೇಳ್ತಾ ಇರುವಂಥದ್ದು. ತುಂಗಭದ್ರೆ ಕವಿತೆ ಸಂಪೂರ್ಣವಾಗಿ ಮಗುವಿನ ಒಂದು ಆಟ ಪಾಠಗಳಿರ್ಬೋದು, ಅವಳ ನಡತೆ ಇರ್ಬೋದು, ಅವಳ ಒಂದು ಆ ಒಂದು ಮುಗ್ಧತೆ, ಇದನ್ನೆಲ್ಲ ಕೂಡ ವಿವರಿಸುವಂಥದ್ದನ್ನು ಕಾಣ್ಬೋದು. ನಾವು ಕವನದ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗುವ. ಈ ಕವನದ ಆರಂಭದಲ್ಲಿ ಈ ತುಂಗಭದ್ರೆ ಹೊಳೆಯಲ್ಲ, ವರುಷದ ಮಗಳು, ಇವಳೆನ್ನ ದೇವರಾಗಿಹಳು, ಮದರಾಸಿನಲ್ಲಿ ಬಿರುಗಾಳಿ ಎದ್ದು ಮೈಸೂರಿನಲ್ಲಿ ಹತ್ತು ಹನಿ ಮಳೆ ಬಿದ್ದಿತೆನ್ನಿ ಇವಳಿಗೆ ನೆಗಡಿ, ಬೀದಿಯಲ್ಲಿ ಬೇಸಗೆಯ ಬಿಸಿಲು ಸುಳಿದರೆ ಉಷ್ಣ, ಮನೆಯೊಳಗೆ ಎಲ್ಲೆಲ್ಲೂ ಇವಳೆ, ಇವಳದೇ ಮಾತು ಇವಳದೇ ಆಟ, ಈ ತುಂಗಭದ್ರೆಯ ಹೊಳೆಯಲ್ಲ, ವರುಷದ ಮಗಳು. ಇಲ್ಲಿ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ತುಂಗಭದ್ರೆ ಅಂತ ಹೇಳಿದ ತಕ್ಷಣ ನಾವು ಒಂದು ಹೊಳೆ ಅಂದ್ಕೊಳ್ಳಬಹುದು. ತುಂಗಭದ್ರೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಹೊಳೆ ಇರ್ಬೋದು ಎನ್ನುವಂತಹ, ಹೊಳೆ ಇರ್ಬೋದು ಅಂತ ಅನಿಸ್ತಾರೆ ಅಂತ ಯೋಚನೆ ಮಾಡ್ಬೋದು ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಅವಳು ಹೊಳೆಯಲ್ಲ, ತುಂಗಭದ್ರೆ ಅಂದರೆ ಒಂದು ವರುಷದ ಮಗಳು, ವರುಷದ ಮಗಳು ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಈ ಕವನದಲ್ಲಿ ಆರಂಭದಲ್ಲಿ ನೀವು ನೋಡಿದಾಗ ನಾವು ತುಂಗಭದ್ರೆ ಅಂತ ಹೇಳಿದ ತಕ್ಷಣ ಹೊಳೆ ಅಂತ ಅಂದುಕೊಳ್ಳುವಂಥದ್ದು ಸಹಜ. ಪ್ರಕೃತಿಮಯವಾದ ನಾಮಪದವಾಗಿರುವಂಥದ್ದು, ಪ್ರಕೃತಿಯ ಒಂದು ಹೆಸರು, ಪ್ರಕೃತಿಯ ಹೊಳೆಯ ಹೆಸರು, ನದಿಯ ಹೆಸರು ತುಂಗಭದ್ರೆ. ಆದರೆ ಇಲ್ಲಿ ತುಂಗಭದ್ರ ಅಂದರೆ ಮಗಳು, ಒಂದು ವರುಷದ ಮಗಳು, ಹೆಣ್ಣಿನ ನಾಮಪದ ಎನ್ನುವಂತೆ ಭಾಸವಾಗ್ತದೆ. ಇಲ್ಲಿ ಮಗು ತಂದೆ ತಾಯಿಗಳ ವಾತ್ಸಲ್ಯ ಭಾವ, ವಾತ್ಸಲ್ಯದ ಒಂದು ಭಾವ ಇಲ್ಲಿ ಕಾಣ್ಬೋದು. ತುಂಗಭದ್ರೆ ಹುಟ್ಟಿದ ಮೇಲೆ ಕವಿಯ ಜೀವನ ತುಂಬ ಬದಲಾವಣೆ ಆಗ್ತದೆ ಅಂತೆ. ಕವಿಯ ಮನೋಧರ್ಮವೇ ಬದಲಾಗಿ ಕವಿಯ ಮನಸ್ಸಿನಲ್ಲಿದ್ದ ಸಿಡುಕು ಅಬ್ಬರಗಳ ಸಿಡಿಲು ಹೆಡೆಯಾಡುತ್ತಿದ್ದವು. ತುಂಗಭದ್ರೆ ಹುಟ್ಟಿದ ಮೇಲೆ ಅವರ ಕವಿಯ ಜೀವನ ಸಂಪೂರ್ಣವಾಗಿ ಬದಲಾಯಿತು. ಎಷ್ಟು ಸಿಟ್ಟು ಎಲ್ಲ ಇದ್ದಂತಹ ಕವಿಯ ಜೀವನದಲ್ಲಿ ಎಲ್ಲವೂ ಕೂಡ ಬದಲಾವಣೆಯಾಗುವಂಥದ್ದನ್ನು ಅವರು ವಿವರಿಸ್ತಾ ಇದ್ದಾರೆ. ಸಂತೋಷದ ದ್ವೀಪವನ್ನು ನಿರ್ಮಾಣ ಮಾಡಿಕೊಂಡು ಮಗಳನ್ನು ಕಣ್ಮನಗಳ ಕಾವಲಿನಲ್ಲಿ ಅಲ್ಲಿಟ್ಟು ತೂಗಿಕೊಳ್ಳುವ ವಾತ್ಸಲ್ಯ ಭಾವ, ತಂದೆ ತಾಯಿಯರ ಒಂದು ಆ ಒಂದು ಹುನ್ ಮನಸ್ಸುಗಳು ಆಹ್ಲಾದಗೊಳಿಸುವಂಥದ್ದು ತುಂಗಭದ್ರೆಗೆ ಇರುವಂತಹ ಶಕ್ತಿ. ತುಂಗಭದ್ರೆ ಹುಟ್ಟಿದ ಮೇಲೆ, ಅಂದರೆ ಕವಿಯ ಮಗಳು ಹುಟ್ಟಿದ ಮೇಲೆ ಅವರ ಸಾಂಸಾರಿಕ ಜೀವನದಲ್ಲಿಯೂ ಕೂಡ ಹೇಗೆ ಬದಲಾವಣೆಗಳಾಯಿತು ಎನ್ನುವಂಥದ್ದನ್ನು ಈ ಒಂದು ತುಂಗಭದ್ರೆ ಎನ್ನುವಂತಹ ಕವಿತೆಯಲ್ಲಿ ಕೆ ಎಸ್ ನರಸಿಂಹಸ್ವಾಮಿಯು ವಿವರಿಸ್ತಾ ನರಸಿಂಹಸ್ವಾಮಿಯವರು ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಒಳಗಣ್ಣ ಕಪ್ಪ ಕತ್ತರಿಸುವಳು, ಒಳಗಣ್ಣ ಕಪ್ಪ ಕತ್ತರಿಸುವಳು, ಈ ಒಂದು ಸಾಲುಗಳನ್ನು ನೆನಪಲ್ಲಿಟ್ಟುಕೊಳ್ಳಿ. ಇದು ಸಂದರ್ಭ ಸಹಿತ ಪ್ರಶ್ನೆಗೆ ಕೇಳಿದ್ದಾರೆ. ಒಳಗಣ್ಣ ಕಪ್ಪ ಕತ್ತರಿಸುವಳು ಎನ್ನುವಂಥದ್ದನ್ನು, ಅದು ಈ ಒಂದು ಸಾಲನ್ನು ತುಂಗಭದ್ರ ತುಂಗಭದ್ರೆ ಎನ್ನುವಂತಹ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ತುಂಗಭದ್ರೆ ಎನ್ನುವಂತಹ ಕವಿತೆಯನ್ನು ಬರೆದವರು ಕೆ ಎಸ್ ನರಸಿಂಹಸ್ವಾಮಿಯವರು. ಇಲ್ಲಿ ತುಂಗಭದ್ರೆ ಎನ್ನುವ ಒಂದು ವರುಷದ ಪುಟ್ಟ ಮಗಳು, ಅವಳ ಬಗ್ಗೆ ಅವಳ ಬಗ್ಗೆ ವಿವರಿಸ್ತಾ ಕವಿ ಇಲ್ಲಿ ಹೇಳ್ತಾ ಇರುವಂಥದ್ದು. ಒಳಗಣ್ಣ ಕಪ್ಪ ಕತ್ತರಿಸುವಳು, ದಿನವೂ ಹಿಡಿದು ಅಕ್ಕ ಅಮ್ಮ ಎಂದು ಒಲಿಸಿ ಬಿಸಿ ನೀರೆರೆದು ಮೈ ತುಂಬ ಹೊದಿಸಿ ಧೂಪನಿಟ್ಟು ತೊಟ್ಟಿಲನು ರಟ್ಟೆ ಬೀಳುವ ತನಕ ತೂಗಿ ಮೇಲು ದನಿಯಲಿ ಜೋಳ ಕನ್ಯೆಯರ ಭಂಗವನು ಪಲುಕಿದರಿವಳು. ಮಲಗುವಂಥವಳೆ ಈ ಮಾಯಾಂಗನೆ, ಇಣಿಕಿ ಹೆಡೆ ಎತ್ತಿ ನಕ್ಕು ನಗಿಸುವಳು. ಒಂದು ವರುಷದ ಮಗುವಿನ ಸಂಪೂರ್ಣ ಒಂದು ನಿತ್ಯದ ಬದುಕಿನ ವಿಷಯವನ್ನಲ್ಲಿ ವಿವರಿಸ್ತಾ ಇದ್ದಾರೆ. ಒಂದು ಪುಟ್ಟ ಮಗು ಅಂತ ಹೇಳಿದ ತಕ್ಷಣ ಆ ಮಗುವನ್ನು ಬೆಳಿಗ್ಗಿನಿಂದ ಸಂಜೆ ತನಕ ಯಾವ ರೀತಿಯೆಲ್ಲ ನಾವು ಒಂದು ಸೇವೆಯನ್ನು ಮಾಡ್ತೇವೆ. ಆ ಮಗುವಿಗೆ ಸ್ನಾ ಮೈಗೆಲ್ಲ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡಿಸಿ, ಬಿಸಿ ನೀರಿನಿಂದ ಸ್ನಾನವನ್ನು ಮಾಡಿಸಿ, ನಂತರ ಆಹಾರವನ್ನೆಲ್ಲ ಕೊಟ್ಟು ಮಲಗಿಸುವಂಥದ್ದು. ಅದೆಷ್ಟೋ ಸಂದರ್ಭಗಳಲ್ಲಿ ಮಕ್ಕಳು ಮಲಗಲಿಕ್ಕೂ ಕೂಡ ಹಠ ಮಾಡ್ತಾರೆ, ಊಟ ಮಾಡಲಿಕ್ಕೂ ಕೂಡ ಹಠ ಮಾಡ್ತಾರೆ. ನಿದ್ದೆ ಮಾಡಬೇಕಾದ್ರೆ ತುಂಬ ಸಲ ಆ ಒಂದು ಜೋಕಾಲಿಯನ್ನಾಗಲಿ ಅಥವಾ ಒಂದು ತೊಟ್ಟಿಲನ್ನು ತೂಗ್ತಾ ತೂಗ್ತಾ ತುಂಬ ಹೊತ್ತುಗಳ ನಮಗೆ ಕೈ ರಟ್ಟೆಗಳು ನೋವಾಗುವ ತನಕ ನಾವು ಅವ ತೂಗ್ತಾ ತೂಗ್ತಾ ನಿದ್ದೆ ಮಾಡುವಂಥದ್ದು ಎಲ್ಲರ ಮನೆಗಳಲ್ಲಿಯೂ ಕೂಡ ಇದು ಸಾಮಾನ್ಯವಾಗಿರುವಂಥದ್ದು. ಈ ಒಂದು ಪುಟ್ಟ ಮಗುವಿನ ಬಗ್ಗೆ ಇಲ್ಲಿ ವಿವರಿಸ್ತಾ ಇರುವಂಥದ್ದು ನಾವು ಕಾಣ್ಬೋದು. ಒಳಗಣ್ಣ ಕಪ್ಪ ಕತ್ತರಿಸುವಳು ಎನ್ನುವ ಪದದಲ್ಲಿ ತಾಯಿಗಿಂತಲೂ ಮಗು ಸುಂದರವಾಗಿರುವುದನ್ನು ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಈ ಮಗು ತುಂಗಭದ್ರೆ ಎನ್ನುವಂಥ ಒಂದು ವರ್ಷದ ಮಗಳು ತಾಯಿಗಿಂತಲೂ ಕೂಡ ಸುಂದರವಾಗಿದ್ದಾಳೆ. ಒಳಗಣ್ಣ ಕಪ್ಪ ಕತ್ತರಿಸುವಳು ಎನ್ನುವಂತಹ ಸಾಲು ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದು. ತಾಯಿಗಿಂತಲೂ ಮಗು ಸುಂದರವಾಗಿರುವುದನ್ನು ವಿವರಿಸ್ತಾ ಇದ್ದಾರೆ. ಅದನ್ನು ಕಂಡು ತಾಯಿ ಮನಸ್ಸು ಹಿರಿ ಹಿರಿ ಹಿಗ್ಗಿದಂತಿದೆ. ಇದು ನಿಮ್ಮ ಮಗು ಎಂದು ಒಮ್ಮೆ ನನ್ನ ಚಿನ್ನ ಎಂದು ಕರೆಯುವಂಥದ್ದು. ತಾಯಿ ವಾತ್ಸಲ್ಯದ ಉತ್ಕಟತೆ ಉತ್ಕಟತೆ ಮಗುವಿನ ಮೊಂಡು ಹಠದ ಸ್ವಭಾವವನ್ನು ಸುವ್ಯಕ್ತಪಡಿಸುವಂಥದ್ದು. ಜನಪದ ನಾಣ್ಣುಡಿಯಂತೆ ಹೆತ್ತವರಿಗೆ ಹೆಗ್ಗಣ ಮುದ್ದು ಎನ್ನುವ ಹಾಗೆ ತಂದೆ ತಾಯಿಯರ ನಡುವೆ ಮಕ್ಕಳ ಮುಗ್ಧ ಸ್ವಭಾವದ ಜೊತೆಗೆ ತನ್ನ ಹಠದ ಪ್ರವೃತ್ತಿಯನ್ನು ಕಾಣಬಹುದಾಗಿದೆ. ಇಂತಹ ಸಂದರ್ಭದಲ್ಲಿ ಮಕ್ಕಳನ್ನು ಮುದ್ದಿಸುವುದು, ಮಲಗಿಸುವುದು ತಾಯಿ ಕೆಲಸವಾದರೆ ಮಗು ಸುಮ್ಮನೆ ಮಲಗುವುದಿಲ್ಲ ಎನ್ನುವುದು ಈ ಒಂದು ಸಾಲುಗಳಲ್ಲಿ ವಿವರಿಸ್ತಾ ಇದ್ದಾರೆ. ಒಂದೊಂದು ಪದಗಳು ತುಂಬ ಮೌಲ್ಯಯುತವಾಗಿ ಪದಗಳಾಗಿ ಕವಿಯ ಕುಂಚದಿಂದ ಹೊರಹೊಮ್ಮಿರುವುದನ್ನು ಕಾಣ್ಬೋದು. ಕವಿ ನೀಡಿರುವ ಒಂದೊಂದು ವರ್ಣೆಯ ವರ್ಣನೆ ಇದೆಯಲ್ಲ, ಅದೆಲ್ಲ ಕೂಡ ಕಲಾತ್ಮಕವಾಗಿ ಅಪೂರ್ಣವಾಗಿ ಮೂಡಿ ಬಂದಿರುವಂಥದ್ದನ್ನು ನಾವು ನೋಡ್ಬೋದು. ಕವಿ ತನ್ನ ಮಗಳನ್ನು ತೊಟ್ಟಿಲಲ್ಲಿ ತೂಗಿದರೂ ಮಲಗುವ ಮಗಳಲ್ಲ ಎನ್ನುವ ವರ್ಣನೆ ಇಲ್ಲಿ ಅವರು ವಿವರಿಸುವಂಥದ್ದನ್ನು ನಾವು ಕಾಣ್ಬೋದು. ವರುಷದ ಮಗಳು, ಒಂದು ವರುಷದ ಮಗಳು ಅಂತ ಹೇಳ್ತಾ ಇದ್ದಾರೆ. ಕವಿ ತನ್ನ ಮಗಳು ಚಿಕ್ಕವಳಲ್ಲ, ಅವಳಿಗೀಗ ಒಂದು ವರ್ಷ ತುಂಬಿದೆ. ಇದುವರೆಗೆ ಮನೆಯೊಳಗೆ ಆಡುತ್ತಿದ್ದಂತಹ ಮಗುವಿಗೆ ಹೆಜ್ಜೆ ಬಂದು ಬಾಹ್ಯ ಪ್ರಪಂಚವನ್ನು ವೀಕ್ಷಿಸ್ತಾ ಇದ್ದಾಳೆ. ಅವಳು ಪುಟ್ಟ ಪುಟ್ಟ ಹೆಜ್ಜೆಯನ್ನು ಹಾಕ್ತಾ ಬರ್ತಾ ಇದ್ದಾಳೆ. ಮನಸ್ಸು ಆತಂಕಗೊಂಡಂತಿದೆ. ಕವಿ ತಾನು ಹೊರ ಹೊರಟ್ರೆ ಮಗು ತನ್ನ ತಂದೆಯೊಡನೆ ಇರುವ ಸಲುಗೆಯಿಂದ ಮಗು ತನ್ನ ಅಧಿಕಾರವನ್ನು ಸ್ಥಾಪಿಸ್ತಾಳೆ. ಬೆಳಗಿನಿಂದ ಸಂಜೆಯವರೆಗೂ ತನ್ನ ತಾಯಿಯೊಡನೆ ತನ್ನ ಬೇಕು ಬೇಡಗಳನ್ನು ಕೇಳಿ ಪಡೆದು ರಾತ್ರಿಯಲ್ಲಿ ಬಂದ ಅಪ್ಪನನ್ನು ಅಪ್ಪಿಕೊಳ್ಳುವ ಮಗಳು ತಂದೆಗೆ ಕೊರಳ ಪದಕವಿದ್ದಂತೆ ಎನ್ನುವ ಕವಿಯ ಮನೋಭಾವ ಇಲ್ಲಿ ತುಂಬಾ ಅದ್ಭುತವಾಗಿ ಮೂಡಿಬಂದಿರುವಂಥದ್ದನ್ನು ಕಾಣ್ಬೋದು. ಈ ಮಗಳು ತುಟಿಯ ತೆರೆದರೆ ಸಾಕು ಮೇಲೊಂದು ಸಣ್ಣಕ್ಕಿ, ಕೆಳ ತುಟಿಯ ಹಿಂದೆ ಇನ್ನೊಂದು ಹಾಲಿನ ಚುಕ್ಕಿ, ಬಟ್ಟತಲೆ ದುಂಡು ಮುಖ, ಕಿವಿಯವರೆಗೂ ಕಣ್ಣು, ಇಷ್ಟಾಗಿ ಶಾಸ್ತ್ರಕ್ಕೆ ಹತ್ತು ಕೂದಲು, ಒಂದು ಮರುಳು ಜಡೆ ಅದು ಬ್ರಹ್ಮಗಂಟು, ಒಂದು ಮರುಳು ಜಡೆ ಅದು ಬ್ರಹ್ಮಗಂಟು. ಈ ಭಾಗದಲ್ಲಿ ಮಗುವನ್ನು ವರ್ಣಿಸುವಂಥದ್ದನ್ನು ಕಾಣ್ಬೋದು. ಯಾವ ರೀತಿ ಮಗಳು ಇದ್ದಾಳೆ ಎನ್ನುವಂಥದ್ದನ್ನು ನಾವು ಊಹೆ ಮಾಡಿಕೊಳ್ಳುವಂಥ ರೀತಿಯಲ್ಲಿ ಅವರಿಲ್ಲಿ ವಿವರಿಸ್ತಾ ಇದ್ದಾರೆ.
ಇಡೀ ಒಂದು ಈ ಒಂದು ಸಾಲುಗಳಲ್ಲಿ ಮರಳು ಜಡೆ ಅದು ಬ್ರಹ್ಮಗಂಟು ಎನ್ನುವಾಗ ಮಗುವಿನ ನೀಲ ಕೇಶ ರಾಶಿ ಕೇಶದ ಒತ್ತಟ್ಟಿಗೆ ಕಟ್ಟುವಲ್ಲಿ ಕವಿ ಕಲ್ಪನೆ. ಮರಳು ಆಗಿ ಅಂದರೆ ಈಗ ಗುಂಗುರು ಕೂದಲಿರ್ತದಲ್ಲ, ಅದೊಂದು ರೀತಿಯ ಬ್ರಹ್ಮಗಂಟು ಹಾಕಿದ ರೀತಿಯಲ್ಲಿ ಎನ್ನುವಂಥ ರೀತಿಯಲ್ಲಿ ಈ ಮಗು ಈ ಒಂದು ಭಾಗದಲ್ಲಿ ಅವರು ತಂದೆ ತಾಯಿಯವರು ಅವರ ಮನಸ್ಸಿಗೆ ಮುದ ನೀಡುವ ಒಂದು ಲಲ್ಲೆ ಮಾತುಗಳು, ತೊದಲ ನುಡಿಗಳನ್ನು ಪ್ರಕೃತಿಯ ಜೊತೆಗೆ ತುಳುಕು ಹಾಕಿರುವುದು ನಾವು ಕಾಣ್ತೇವೆ. ವರುಷದ ಮಗಳು ಧೈರ್ಯವೇ ಧೈರ್ಯ, ಆಗಾಗ ಮುಂಗೋಪದಲ್ಲಿ ತಂದೆ ಜರಿದರೆ ಇವಳು ತಾಯಿಯ ಬಳಿ ಸೇರುವಳು. ತಾಯಿ ಬೇಸರದಿಂದ ಮತ್ತೊಮ್ಮೆ ಗದರಿದರೆ ಅಂಬೆಗಾಲಿಡುತ್ತಾ ಕಂಬನಿಯೊಂದನ್ನುರುಳಿಸುತ್ತಾ ಬಂದು ತಂದೆಯ ತೊಡೆಯೇರುವಳು. ಇಲ್ಲಿ ಕವಿ ತನ್ನ ಮಗಳು, ಒಂದು ವರುಷದ ಮಗಳಾದಂಥ ತುಂಗಭದ್ರೆಯನ್ನು ವಿವರಿಸ್ತಾ ಇದ್ದಾರೆ. ಏನು ಧೈರ್ಯ ಅವಳಿಗೆ, ತುಂಬಾ ಧೈರ್ಯ ಇದೆ. ಒಮ್ಮೆ ಅಪ್ಪನ ಜೊತೆಗೆ, ಒಮ್ಮೆ ಅಮ್ಮನ ಜೊತೆಗೆ ಬರುತ್ತಾಳೆ. ಅಪ್ಪ ಬೈದಾಗ ಅಮ್ಮನ ಜೊತೆಗೆ ಸೇರ್ತಾಳೆ, ಅಮ್ಮ ಬೈದಾಗ ಅಪ್ಪನ ಜೊತೆಗೆ ಸೇರ್ತಾಳೆ. ಅವಳು ಧೈರ್ಯವಂತಳು, ಇವಳು ಸುಮ್ಮನಿರುವ ಮಗಳಲ್ಲ. ಅವಳು ಕೆಲವೊಮ್ಮೆ ಮುಂಗೋಪ ಕೂಡ ಇದೆ, ಕೆಲವೊಮ್ಮೆ ಹಠ ಕೂಡ ಇದೆ. ಆದರೆ ಒಮ್ಮೆ ಜೋರು ಮಾಡಿದಾಗ ತಂದೆ ಕೋಪಿಸಿಕೊಂಡರೆ, ಜೋರು ಮಾಡಿದರೆ ತಾಯಿಯ ಬಳಿ ಹೋಗಿ ಓಡುವಳು. ತಾಯಿ ಗದರಿಸಿದರೆ ಕಣ್ಣೀರಿಡುತ್ತಾ ತಂದೆಯ ಬಳಿಗೆ ಬಂದು ಸೇರುವಳು ಅಂತ ಮಗಳನ್ನು, ತುಂಗಭದ್ರೆಯನ್ನು ಈ ರೀತಿಯಾಗಿ ಅವಳು ಇರ್ತಾಳೆ ಎನ್ನುವಂಥದ್ದನ್ನು ವಿವರಿಸ್ತಾ ಇದ್ದಾರೆ. ಇನ್ನು ಅವರ ಸಂಸಾರದ ಬಗ್ಗೆ ಕೂಡ ವಿವರಿಸ್ತಾರೆ. ಒಂದು ಸಾಗರ, ನಾನು ಒಂದು ದಡ, ಮೀನಾಕ್ಷಿ ಇನ್ನೊಂದು ದಡ, ನಡುವೆ ತುಂಗಭದ್ರೆಯ ಹಡಗು, ಚಂದಿರನ ಹೊತ್ತು ಓಡಾಡುವುದು, ಆ ಧೈರ್ಯ ನನಗಿಲ್ಲ, ನನ್ನಂಥ ಎಷ್ಟೋ ಬಾಳಿಗೆ ಇಲ್ಲ. ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದು ತನ್ನ ಮಗಳು ತುಂಗಭದ್ರೆ ಯಾವ ರೀತಿ ಅಡ್ಡಾಡುತ್ತಿದ್ದಾಳೆ, ಒಮ್ಮೆ ತಾಯಿಯ ಕಡೆಗೆ ಒಮ್ಮೆ ತಂದೆಯ ಕಡೆಗೆ ಬರ್ತಾ ಇದ್ದಾಳೆ. ಈ ಒಂದು ಸಂಸಾರ ಎನ್ನುವಂತಹ ಸಾಗರದಲ್ಲಿ, ಕೌಟುಂಬಿಕ ಸಂಸಾರ ಎನ್ನುವಂತಹ ಸಾಗರದಲ್ಲಿ ತಂದೆ ಒಂದು ದಡ, ತಾಯಿ ಮತ್ತೊಂದು ದಡ. ಆ ಸಾಗರದಲ್ಲಿ ತುಂಗಭದ್ರೆ ಮಗಳು ನಾವೆಯಂತೆ ಒಂದು ಹಡಗಿನ ರೀತಿಯಲ್ಲಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹೋಗ್ತಾಳೆ. ದಡದಿಂದ ಮತ್ತೊಂದು ದಡಕ್ಕೆ ಪ್ರಯಾಣಿಕ ಸೇರಿದಾಗ ಆಗುವ ಒಂದು ಸಂತೋಷ ಇದೆಯಲ್ಲ, ನನ್ನ ಹತ್ತಿರ ಬಂದಾಗ ನನಗೆ ಸಂತೋಷ, ಅವಳ ಹತ್ತಿರ ಹೋದಾಗ ಅವಳಿಗೆ ಸಂತೋಷ ಎನ್ನುವ ರೀತಿಯಲ್ಲಿ ತಂದೆಯ ಬಳಿಗೆ ಹೋದಾಗ ತಂದೆಗೆ ಸಂತೋಷ, ತಾಯಿಯ ಬಳಿಗೆ ಹೋದಾಗ ತಾಯಿಗೆ ಸಂತೋಷ. ಅದೇ ರೀತಿಯಲ್ಲಿ ಅಡ್ಡಾಡ್ತಾ ಇದ್ದಾಳೆ ಅಂತ ಕವಿ ವಿವರಿಸ್ತಾ ಇದ್ದಾರೆ. ಈ ಕಾವ್ಯ ಭಾಗದಲ್ಲಿ ಕವಿಯ ಮನಸ್ಸು ಮಕ್ಕಳನ್ನು ಗದರಿಸುವುದು ತಂದೆ ತಾಯಿಯ ಸಹಜ ಸ್ವಭಾವ. ಅದೇ ರೀತಿ ಕವಿ ತುಂಗಭದ್ರೆಯನ್ನು ಗದರಿಸಿದರೆ ತಾಯಿ ಎಂಬ ದಡವನ್ನು ಸೇರುತ್ತಾಳೆ. ಮಗುವಿನ ಮನಸ್ಸು ಅದೇ ರೀತಿಯಾಗಿರುವಂಥದ್ದು. ಎಲ್ಲಿ ಸಾಂತ್ವನ ಸಿಗ್ತದೋ, ಎಲ್ಲಿ ಪ್ರೀತಿ ಸಿಗ್ತದೋ ಅಲ್ಲಿಗೆ ಆ ಮಗು ಹೋಗ್ತದೆ ಎನ್ನುವಂಥದ್ದನ್ನು ವಿವರಿಸ್ತಾ ಇದ್ದಾರೆ.
ಮನಸ್ಥಿತಿ, ಮಗುವಿನ ಮನಸ್ಥಿತಿ ಅದು ಬದಲಾವಣೆ ಆಗ್ತಾ ಹೋಗ್ತದೆ. ತಂದೆ ತಾಯಿ ಎಡೆಗೆ ಹೋಗುವಾಗ ಒಲ್ಲದ ಮನಸ್ಸಿನಿಂದ ಮುಂದೆ ಸಾಗಿ ತಾನು ತಂಗಲು ಮತ್ತೊಂದು ದಡವಿಹುದು ಮುಂದೆ ಮುಂದೆ ಬರುತ್ತಾಳೆ. ಅಲ್ಲದೆ ಕವನದ ನಾಯಕಿಗೆ ನಾನು ಇರುವುದೆಲ್ಲಿ ಎನ್ನುವ ಭಯ, ಆತಂಕ ಕಾಡಿದಂತೆ ಕಾಣುವುದಿಲ್ಲ. ಇಲ್ಲಿ ಈ ರೀತಿಯಾಗಿ ಮಗುವನ್ನು ವಿವರಿಸ್ತಾ ಇದ್ದಾರೆ. ಅದೇ ರೀತಿ ತುಂಗಭದ್ರೆ ಮತ್ತೊಂದು ದಡವನ್ನು ಸೇರಿದ ನಂತರ ಆತಂಕದಿಂದ ಎದ್ದು ಕನವರಿಸುತ್ತಾಳೆ. ಮುಂದಿನ ಬದುಕಿನ ನಾಳೆಗಳ ಜೀವನದ ತಾಕಲಾಟಗಳು, ಭವಿಷ್ಯದ ಬದುಕಿನ ಬಗೆಗೆ ಪ್ರಶ್ನಾತೀತವಾಗಿ ಕವಿಯ ಮನಸ್ಸು ಆತಂಕಗೊಂಡಿದೆ. ಈ ಕವಿತೆಯಲ್ಲಿ ಸ್ವಾಭಾವಿಕವಾಗಿ ಧ್ವನಿಪೂರ್ಣತೆ ಕಂಡುಬರ್ತದೆ. ಕವನದ ಉದ್ದಕ್ಕೂ ಮಾನವೀಯ ಭಾವನೆಗಳ ಸೂಕ್ಷ್ಮವಾದ ತರಂಗಗಳು ಕಲೆಗಾರಿಕೆಯಿಂದ ಹೊರಹೊಮ್ಮುತ್ತಲೇ ಭಾವಭಾಷೆಗಳಿಂದ ಸುಂದರವಾದ ವಾತ್ಸಲ್ಯ ಗೀತೆಗಳೆಲ್ಲ ಒಂದಾಗಿರುವುದನ್ನು ನಾವು ಕಾಣ್ತೇವೆ. ಒಂದು ಈ ಒಂದು ಕವಿತೆಯಲ್ಲಿ ಸಂಪೂರ್ಣ ಒಂದು ವರುಷದ ಮಗಳಾದ ತುಂಗಭದ್ರೆಯ ಹಾವಭಾವಗಳು, ಅವಳ ಒಂದು ರೀತಿ ನೀತಿಗಳು, ಅವಳ ಒಂದು ಆಟ ಪಾಠಗಳನ್ನು ವಿವರಿಸ್ತಾ ಕುಟುಂಬ ಸಂಸಾರದ ಬಗ್ಗೆ ಕೂಡ ಕವಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಈ ಒಂದು ಕವನದಲ್ಲಿ ತುಂಗಭದ್ರೆ ಎನ್ನುವಂತಹ ಕವಿತೆಯ ಸಾರಾಂಶವನ್ನು ಹೇಳ್ತಾ ಹೋಗ್ತೇನೆ. ತುಂಗಭದ್ರೆ ಕವನದ ಕರ್ತೃ ಕೆ ಎಸ್ ನರಸಿಂಹಸ್ವಾಮಿಯವರು ನವೋದಯ ನವ್ಯ ಮಾರ್ಗಗಳೆರಡರ ಸತ್ವವನ್ನು ಮೈಗೂಡಿಸಿಕೊಂಡಿದ್ದಾರೆ. ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಕೃಷಿ ಮಾಡಿರುವ ಇವರ ಕವನಗಳು ಸಾಹಿತ್ಯ ಲೋಕದಲ್ಲಿ ಅತ್ಯಂತ ಜನಪ್ರಿಯತೆಯನ್ನು ಪಡೆದಿದೆ. ಮುಖ್ಯವಾಗಿ ಮೈಸೂರು ಮಲ್ಲಿಗೆ ಕವನ ಸಂಕಲನವು ಹತ್ತಾರು ಮುದ್ರಣಗಳನ್ನು ಕಂಡು ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದೆ. ಇನ್ನು ಈ ಕವಿತೆಯ ಬಗ್ಗೆ ಅವರು ಹೇಳುವುದಾದರೆ, ತುಂಗಭದ್ರೆಯು ಒಂದು ವರುಷದ ಎಳೆಯ ಮಗು, ಕವಿಯ ಮಗು. ತಾಯಿಯ ಹೆಸರು ಮೀನಾಕ್ಷಿ. ಇವಳು ಸೂಕ್ಷ್ಮ ಪ್ರವೃತ್ತಿಯುಳ್ಳವಳು. ಮದರಾಸಿನಲ್ಲಿ ಬಿರುಗಾಳಿ ಎದ್ದರೆ ಇವಳಿಗೆ ನೆಗಡಿಯಾಗುತ್ತದೆ. ಬೇಸಿಗೆಯ ಬಿಸಿಲಿಗೆ ಉಷ್ಣವಾಗುತ್ತದೆ. ಮನೆಯಲ್ಲಿ ಎಲ್ಲೆಲ್ಲೂ ಇವಳೇ, ಇವಳಾಟವೇ. ಬಾಹ್ಯಾಂತರಿಕವಾಗಿ ದೀಪವಾಗಿ ಇದ್ದಾಳೆ. ಬಿಸಿ ನೀರೆರೆದು ತೊಟ್ಟಿಲಲ್ಲಿ ಮಲಗಿಸಿ ಜೋಗುಳ ಹಾಡಿ ತೂಗಿದರೂ ಕೂಡ ಮಲಗುವಂಥವಳಲ್ಲ. ರಟ್ಟೆ ಮುರಿಯುವಂತೆ ತೂಗಿದ ಮೇಲೆ ಇಣುಕಿ ಹೆಡೆಯೆತ್ತಿ ನಗುತ್ತಾಳೆ. ಇವಳು ನನಗೆ ಸರು ಸರ್ಪಗಾವಲು. ಸಂಜೆಯ ತನಕ ತಾಯಿಯ ಬಳಿ ಇವಳ ಅಧಿಕಾರ. ನಡುರಾತ್ರಿಯಲ್ಲಿ ನನ್ನ ಎದೆಗೆ ಪದಕ.
ಹಾಲಿನ ಚಿಕ್ಕಿಯಂತಹ ಹಲ್ಲುಗಳು, ಬಟ್ಟತಲೆ, ದೀರ್ಘ ಕಣ್ಣು, ಪುಟ್ಟ ಜಡೆ ಇತ್ಯಾದಿ ಇವಳ ಹಾವ ಭಾವ ಚಲ ಚಲನವಲನಗಳು ಶಾರೀರಿಕ ಸೌಂದರ್ಯದ ಚಿತ್ರಣವನ್ನು ಕವಿ ಬಹಳ ಸೊಗಸಾಗಿ ವ್ಯಕ್ತಪಡಿಸಿದ್ದಾರೆ. ಒಂದು ವರ್ಷದ ಹುಡುಗಿಯಾದ ತುಂಗಭದ್ರೆಯ ಧೈರ್ಯ ಅಮರ. ತಂದೆ ಜರೆದರೆ ತಾಯಿಯ ಬಳಿಗೆ, ತಾಯಿ ಗದರಿಸಿದರೆ ತಂದೆಯ ಬಳಿಗೆ ಬರುತ್ತಾಳೆ. ಸಂಸಾರ ಸಾಗರದಲ್ಲಿ ಒಂದು ದಡ ತಾಯಿಯಾದರೆ ಇನ್ನೊಂದು ದಡ ತನ್ ತಂದೆಯಾಗಿದ್ದಾರೆ. ಎರಡನ್ನೂ ಸೇರಿಸುವ ಹಡಗು ತುಂಗಭದ್ರೆ. ಈ ಹಡಗು ಚಂದಿರನನ್ನು ಹೊತ್ತು ಓಡಾಡುತ್ತದೆ. ಅದಕ್ಕೆ ಒಂದಲ್ಲ ಒಂದು ದಡದ ಆಶ್ರಯವಿದೆ. ಇಂತಹ ಧೈರ್ಯ ಎಷ್ಟೋ ಜನರಿಗಿಲ್ಲ. ಭವಿಷ್ಯತ್ತಿನ ಬದುಕಿನಲ್ಲಿ ಮುನ್ನುಗ್ಗದೆ ದಡ ಸೇರುವುದು ದೂರವೆಂದು ತಿಳಿದು ಸಂಶಯದಿಂದ, ಆತಂಕದಿಂದ ದಿಕ್ಕೆಡಬಹುದು. ಆದರೆ ತುಂಗಭದ್ರೆಗೆ ಆ ಭಯ, ಆತಂಕ, ಸಂಶಯಗಳೇ ಇಲ್ಲ. ಮುಗ್ಧ ಮುಕ್ತ ಮನಸ್ಸಿನಿಂದ ಮುನ್ನಡೆಯುವಳಾಗಿದ್ದಾಳೆ ಅಂತ ಕವಿ ತನ್ನ ಮಗಳಾದ ತುಂಗಭದ್ರೆಯನ್ನು ಅವಳು ಅವರು ವರ್ಣಿಸುತ್ತಿದ್ದಾರೆ. ತುಂಗಭದ್ರೆ ಎನ್ನುವಂತಹ ಕವಿತೆಯಲ್ಲಿ ಬರುವಂತಹ ಕಠಿಣ ಪದಗಳ ಅರ್ಥವನ್ನು ನೋಡುವ. ಅದರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವ ಒಂದು ಅರ್ಥ ಜರೆ. ಜರೆ ಅಂದರೆ ಬೈಯುವಂಥದ್ದು ಅರ್ಥವನ್ನು ಹೇಳ್ತಾ ಹೋಗ್ತಾನೆ. ಹೊಳೆ, ನದಿ. ಹೊಳೆ ಅಂದರೆ ನದಿ. ಧೂಪ ಅಂದರೆ ಪರಿಮಳಯುಕ್ತವಾದ ಹೊಗೆ. ಧೂಪ ಹಾಕುವಂಥದ್ದು ಅಂತ ನೀವು ಕೇಳಿರ್ಬೋದು, ಅದು ಪರಿಮಳಯುಕ್ತವಾದ ಹೊಗೆ. ರಟ್ಟೆ ಅಂದರೆ ಕೈ. ಪಲುಕಿದರೆ ಅಂದರೆ ನುಡಿದರೆ. ಪಲುಕಿದರೆ ಅಂದರೆ ನುಡಿದರೆ, ಹಾಡಿದರೆ, ಗುನುಗಿದರೆ ಎಲ್ಲ ಕೂಡ ಪಲುಕಿದರೆ ಅರ್ಥಕ್ಕೆ ಬರ್ತದೆ. ಸರ್ಪಗಾವಲು ಅಂದರೆ ಗಟ್ಟಿಯಾದ ಕಾವಲು. ಸರ್ಪನಿಧಿಯನ್ನು ಕಾಯ್ತದೆ ಅಂತ ಹೇಳ್ತದಲ್ಲ, ಅದೇ ರೀತಿ ಗಟ್ಟಿಯಾದ ಕಾವಲು. ಪದಕ ಅಂದರೆ ಹಾರ. ಜರೆ, ಜರಿಯುವಂಥದ್ದು, ಅವನು ಸರಿಯಾಗಿ ಜರೆದ ಅಂದರೆ ಬೈಯುವಂಥದ್ದು. ಚಂದಿರ ಅಂದರೆ ಚಂದ್ರ. ಇನ್ನು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ನೋಡಿಕೊಳ್ಳಿ. ಅವರು ಈ ಅವರು ಕೊಟ್ಟಿರುವಂತಹ ಸಂದರ್ಭ ಸ್ವಾರಸ್ಯ ಪ್ರಶ್ನೆಯಿಂದಲೇ ಆಯ್ಕೆ ಮಾಡಿ ಕೇಳುವಂಥದ್ದು. ಇದರಲ್ಲಿ ಬಂದಿರುವಂಥದ್ದು ತುಂಗಭದ್ರೆ ಕವಿತೆಯಲ್ಲಿ ಬಂದಿರುವ ಸಂದರ್ಭ ಸ್ವಾರಸ್ಯ. ಮೈಸೂರಿನಲ್ಲಿ ಹತ್ತು ಹನಿ ಮಳೆ ಬಿದ್ದಿತೆನ್ನ ಇವಳಿಗೆ ನೆಗಡಿ, ಇಣುಕಿ ಹೆಡೆಯೆತ್ತಿ ನಕ್ಕು ನಗಿಸುವಳು, ನನ್ನೆದೆಗೆ ಇವಳು ದೇವರ ಪದಕ, ಆ ಧೈರ್ಯ ನನಗಿಲ್ಲ, ನನ್ನಂಥ ಎಷ್ಟೋ ಬಾಳಿಗೆ ಇಲ್ಲ, ಒಂದು ದಡ ಗದ ಒಂದು ದಡ ಗದರಿದರೆ ಮತ್ತೊಂದು ದಡವಿಹದು, ಏನೋ ಬಹುದೂ ಎಂದು ನೊಂದು ನೊಂದು. ಇವಿಷ್ಟು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು. ಆಗ ನಾವು ಆ ರೀತಿ ಬರಿಬೇಕು. ಕವಿತೆಯ ಹೆಸರು ಮತ್ತು ಕವಿತೆಯನ್ನು ಬರೆದವರ ಹೆಸರನ್ನು ಕೂಡ ನಾವು ಬರಿಬೇಕಾಗ್ತದೆ ಸ್ನೇಹಿತರೆ. ಆವಾಗ ಒಳ್ಳೆಯ ಅಂಕಗಳು ಸಿಗ್ತದೆ. ಒಟ್ಟಿನಲ್ಲಿ ತುಂಗಭದ್ರೆ ಎನ್ನುವಂತಹ ಕವಿತೆಯು ಪುಟ್ಟ ಮಗುವಿನ ಬಗ್ಗೆ ವರ್ಣಿಸುವಂಥದ್ದು. ಒಂದು ವರ್ಷದ ಪುಟ್ಟ ಮಗು.
ಕವಿಯ ಮಗು ಕೆ ಎಸ್ ನರಸಿಂಹಸ್ವಾಮಿಯವರ ಮಗಳು ಒಂದು ವರ್ಷದ ತುಂಗಭದ್ರೆಯ ವರ್ಣಿಸ್ತಾ ಈ ಒಂದು ಕವಿತೆಯನ್ನು ಅವರು ಬರೆದಿರುವಂಥದ್ದು. ಇದರಲ್ಲಿ ಅರ್ಥ ಮತ್ತು ಸಂದರ್ಭ ಸ್ವಾರಸ್ಯವನ್ನು ನೋಡಿಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಒಂದು ಕವಿತೆ ವರ್ಧಮಾನ, ಎಂ ಗೋಪಾಲಕೃಷ್ಣ ಅಡಿಗರವರು ಬರೆದಿರುವ ವರ್ಧಮಾನ ಕವಿತೆಯನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅದರ ವಿವರಣೆಯನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.